ಕೆಲವರಿಗೆ heart blockage ಆಗುತ್ತೆ, ಅದು ಆಕಾಶ ಜಾಸ್ತಿನ ಕಡಿಮೆನ? ಅಂದ್ರೆ ಅಲ್ಲಿರ್ತಕ್ಕಂಥ ವ್ಯಾಲ್ವ್ ಮುಚ್ಚೋಗಿದೆ, ಅಂದ್ರೆ ಆಕಾಶ ಜಾಸ್ತಿ ಆಗಿದೆ. ಯಾವುದೇ ಒಂದು ವಸ್ತು ಕವರ್ ಆಗಿದೆ, ಮುಚ್ಚೋಗಿದೆ ಅಂದ್ರೆ ಆಕಾಶ ಜಾಸ್ತಿ ಆಗಿದೆ. ಒಂದು ಈ ಹಾರ್ಟ್ ರಿಫ್ಲೆಕ್ಸ್ಗೆ ಇಲ್ಲಿ ಡಾರ್ಕ್ ಬ್ಲೂ ಆಗ್ಬೋದು. ಇನ್ನೊಂದು ಎಡಗೈ ಕಿರುಬೆರಳು ವಾತ ಜಾಯಿಂಟ್, ಇದು ವಾತ, ಇದು ಪಿತ್ತ, ಇದು ಕಫ. ಈ ಕಫ ಜಾಯಿಂಟಿಗೆ ಡಾರ್ಕ್ ಬ್ಲೂ ಹಚ್ಚಿ. ಯಾಕೆ? ಇದು ಹಾರ್ಟ್ ಜಾಯಿಂಟು, ಇದು ಸ್ಮಾಲ್ ಇಂಟೆಸ್ಟೈನ್ ರೆಪ್ರೆಸೆಂಟ್ ಮಾಡುತ್ತೆ, ಇದು ಅಡಿಪೋಸ್ ಟಿಶ್ಯೂನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಯಾವಾಗ ನೀವು ಹಾರ್ಟಿಗೆ ಡಾರ್ಕ್ ಬ್ಲೂ ಕಲರ್ ಹಾಕ್ತಿರೋ ಹಾರ್ಟಲ್ಲಿ ಚಲನೆ ಜಾಸ್ತಿ ಆಗುತ್ತೆ, ಆಕಾಶ ತತ್ವ ಕಡಿಮೆ ಆಗುತ್ತೆ, ಆ ಬ್ಲಾಕೇಜ್ ಕ್ಲಿಯರ್ ಆಗುತ್ತೆ. ಈ ಡಾರ್ಕ್ ಬ್ಲೂ ಹಾಕೋದ್ರಿಂದ ಹಾರ್ಟ್ ಬ್ಲಾಕೇಜಸ್ ಮಾತ್ರ ಕ್ಲಿಯರ್ ಆಗಲ್ಲ. Daily four to six hours ಒಂದ್ ಎರಡು ಮೂರು ತಿಂಗಳು, ಈವನ್ ಸಿಕ್ಸ್ ಮಂತ್ಸ್ ಆದ್ರೂ ಹಾಕಿ ತೊಂದರೆ ಇಲ್ಲ. ಇಲ್ಲಿ ಡಾರ್ಕ್ ಬ್ಲೂ ಹಾಕಿದಾಗ ಆಕಾಶ ತತ್ವ ಕಡಿಮೆ ಆಗಿ ಆ ಒಂದು ಈ ಒಂದು ಬ್ಲಾಕೇಜಸ್ ಕಡಿಮೆ ಆಗೋದ್ರ ಜೊತೆಗೆ ಡಾರ್ಕ್ ಬ್ಲೂ ಗುಣ ಬಂದ್ಬಿಟ್ಟು ವಾಯು ಗುಣ ಬಂದ್ಬಿಟ್ಟು ಚಲನೆ. ಯಾವಾಗ ಹಾರ್ಟಲ್ಲಿ ಚಲನೆ ಇನ್ಕ್ರೀಸ್ ಆಗುತ್ತೋ ರಿದಮಿಕ್ ಬಂದ್ಬಿಡ್ತೈತೆ, ಮಿಸ್ಸಿಂಗ್ ಪಲ್ಸ್ ಬರಲ್ಲ. ಹಾರ್ಟ್ ಚಿ ಡಿಫಿಷಿಯನ್ಸಿಯಿಂದ ನಿಮ್ಗೆ ಆಯಾಸ ಆಗೋದು, ಏದುಸಿರು ಬರೋದು, ಏನೆಲ್ಲ ಚೆಸ್ಟ್ ಪೇನ್ ಬರೋದು, ಏನೆಲ್ಲ ಸಿಂಪ್ಟಮ್ಸ್ ಇರುತ್ತೆ ಎಲ್ಲ ಒಂದೊಂದೊಂದೊಂದಾಗಿ ಡಿಸಪಿಯರ್ ಆಗ್ತವೆ. Got it? So ಅದ್ಭುತವಾದ ರಿಸಲ್ಟ್ಸ್ ಇದೆ, ಮಾಡಿ. Got it?